Hi, hello, good morning, welcome back to our YouTube channel. ಇವತ್ತು ನಾನು chakooli ಮಾಡ್ತಾಯಿದ್ದೀನಿ. ಚಕೋಲಿ ಮಾಡ್ಕೋದಕ್ಕೆ ಈ ಥರ ಗೋಧಿ ಹಿಟ್ಟನ್ನ ಚಪಾತಿ ಯಾವ ಥರ ಚಪಾತಿ ಮಾಡಬೇಕಾದ್ರೆ ಯಾವ ಥರ ಹದದಲ್ಲಿ ನಾದಿರ್ತೀವೋ ಆ ಥರ ಚಪಾತಿ ಮಾಡೋ ಹದದಲ್ಲೇ ನಾನು ಹಿಟ್ಟನ್ನ ನಾದಿಟ್ಟಿದ್ದೀನಿ. ಇವಾಗ ನಾನು ನೀರಲ್ಲಿ ಸ್ವಲ್ಪ ಬೆಲ್ಲನ ಹಾಕಿ ಈ ಥರ ಕರಗೋವರೆಗೂ ಸ್ಪೂನಿಂದ ಈ ಥರನೇ ಕಂಟಿನ್ಯೂಸ್ ಆಗಿ ಇದು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಆಲ್ಮೋಸ್ಟ್ ಆಲ್ ಬೆಲ್ಲ ಕರಗಿದೆ. ಇದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಸ್ವಲ್ಪ ಕಸ ಇರೋ ಚಾನ್ಸಸ್ ಇರುತ್ತೆ ಅಲ್ಲ ಕಬ್ಬಿಂದು. ಹಾಗಾಗಿ ನಾನು ಈ ಥರ ಫಿಲ್ಟರ್ ಮಾಡಿಕೊಂಡ್ರೆ ಸಪ್ರೇಟ್ ಆಗುತ್ತೆ ಅಂತ ಮೆಲ್ಟ್ ಆದಮೇಲೆ ಈ ಥರ ಫಿಲ್ಟರ್ನ ಮಾಡ್ತಾಯಿದ್ದೀನಿ ನೋಡಿ. ಚಕೋಲಿ ಅಂತೂ ತುಂಬ ಸ್ವೀಟಾಗಿ ಬರುತ್ತೆ, ಮತ್ತು ಸಣ್ಣ ಮಕ್ಳಿಗೂ ಇದು ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ಮತ್ತು ಸಣ್ಣ ಮಕ್ಕಳು ತುಂಬಾ ರುಚಿ ಇರೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ನಾನು ಅದಕ್ಕೆ ಕೊಬ್ಬರಿ ಮತ್ತು ಸೋಪ್ನ ಯೂಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಸೋಪ್ ಹಾಕಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ ಮತ್ತು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸೋಪ್ ಹಾಕ್ಕೊಂಡು ಇದನ್ನು ಮಿಕ್ಸಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇವಾಗ ನಾನು ಬೆಲ್ಲ ಮತ್ತು ನೀರು ಹಾಕಿಟ್ಟಿದ್ದೆ, ಅದನ್ನು ಆಲ್ಮೋಸ್ಟ್ ಆಲ್ ಕುದೀತಾ ಇದೆ ನೀರ. ಮತ್ತು ಕೊಬ್ಬರಿ ಕೂಡ ಇದ್ರೊಳಗೆ ಹಾಕಿದ್ದೀನಿ, ಸೋಪ ಕೊಬ್ಬರಿ. ಇವಾಗ ಚಪಾತಿ ಹದದಲ್ಲಿ ನಾದಿಟ್ಟಿರೋ ಹಿಟ್ಟನ್ನ ಈ ಥರ ಮಿದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಈ ಥರ ಚೆನ್ನಾಗಿ ಮಿದಿಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಹಿಟ್ಟು ಮಿದಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಮತ್ತು ಚಕೋಲಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಈ ಥರ ಹಿಟ್ಟನ್ನ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಇವಾಗ ನಾನು ಚಪಾತಿನ ಯಾವ ಥರ ಮಾಡ್ತೀವೋ ಅದೇ ಥರ ರೋಲ್ನ ತಗೊಂಡು ಚಪಾತಿ ಯಾವ ಥರ ಲಟಾಸ್ತೀವೋ ಅದೇ ಥರನೇ ಲಟಾಸ್ತಾ ಇದ್ದೀನಿ ನೋಡಿ. ಚಕೋಲಿ ಮಾಡೋದು ತುಂಬ easy recipe. Chakooli recipe almost all ಕಡೆ ಮಾಡೋದಿಲ್ಲ, ಕೆಲವೊಂದು ಕಡೆ ಅಷ್ಟೇ ಮಾಡ್ತಾರೆ. ಇವಾಗ ನೋಡಿ, ಈ ಥರ ಚಪಾತಿ ಯಾವ ಥರ ಲಟಾಸ್ತಾರೋ ಆ ಥರನೇ ಲಟಾಸ್ತಾ ಇದ್ದೀನಿ. ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಆಲ್ಮೋಸ್ಟ್ ಆಲ್ ಆಗಿದೆ. ಇವಾಗ ಸ್ವಲ್ಪ ಮೇಲೆ ಎಣ್ಣೆ ನೋಡಿಕೊಂಡು ಈ ಥರ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಕರ್ಚಿಗೆ ಅಥವಾ ಚಾಕು ಯಾವುದಿದ್ರೂ ಅದ್ರ ಹೆಲ್ಪ್ನಿಂದ ಈ ಥರ ಕಟ್ ಮಾಡ್ಕೋಬೇಕು. ಪೀಸ್ನ ತುಂಬ ಸಣ್ಣದಾಗಿ ಮಾಡಿಕೊಂಡ್ರೆ ಚಕೋಲಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ಥರ ಸ್ಮಾಲ್ ಸೈಜಲ್ಲೇ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಬೆಲ್ಲ ಹಾಕಿದ ನೀರು ಹೆಸರು ಬಂದಿದೆ, ಕುದೀತಾ ಇದೆ ಆ ನೀರು. ಅದಕ್ಕೆ ಸ್ವಲ್ಪ ಕೊಬ್ಬರಿ ಮತ್ತು ಸೋಪ್ನ ಹಾಕಿದ್ದೀನಿ. ಅದರೊಳಗೆ ಇದು ನೀರು ಯಾವಾಗ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಆವಾಗ ಇವು ಪೀಸಸ್ನ ಹಾಕ್ತಾ ಇದ್ದೀನಿ ನೋಡಿ. ಇದು ಹಾಕಿದ್ಮೇಲೆ ಒಂದು 5ರಿಂದ 10 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿಟ್ಟೆ ಕುದಿಸ್ಬೇಕಾಗುತ್ತೆ. ಇವೆಲ್ಲ ಪೀಸಸ್ನ ನಾನು ಹಾಕ್ತಾ ಇದ್ದೀನಿ ನೋಡಿ. ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಆ ಕುದೀತಾ ಇರೋ ನೀರಲ್ಲಿ ಹಾಕ್ತಾ ಇದ್ದೀನಿ. ಚಕೋಲಿಗೆ ಕಾಂಬಿನೇಷನ್ ಆಗಿ ತುಪ್ಪ ಮತ್ತು ಹಾಲನ್ನ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ಚಕೋಲಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. Bye.